ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತು ಕ್ವಿಕ್ಕಾಗಿ ಇನ್ಸ್ಟ್ಯಾಂಟ್ popcorn ಹೇಗೆ ಮನೇಲೇ ಮಾಡೋದು ಅನ್ನೋದನ್ನು ಇವತ್ತಿನ ಲಾಗಲ್ಲಿ ತೋರಿಸ್ತೀನಿ. ತುಂಬಾ ಸಿಂಪಲ್, ಎಲ್ರಿಗೂ ಗೊತ್ತಿರುತ್ತೆ. ಆದರೂ ನಾನು ನನ್ನ ವೀಡಿಯೋ ಮುಖಾಂತರ ನಿಮ್ಮೆಲ್ರಿಗೂ ಸಹ ತೋರಿಸ್ತೀನಿ. ಇಲ್ಲಿ 3 ಫ್ಲೇವರ್ಸ್ನ ನಾನು ತರಿಸಿದ್ದೀನಿ. ನಾರ್ಮಲ್ ಪಾಪ್ಕಾರ್ನು ಮತ್ತು ಚೀಸ್ ಪಾಪ್ಕಾರ್ನು ಮತ್ತು ಸಾಲ್ಟಿ ಪಾಪ್ಕಾರ್ನ್. ಸೊ ಸದ್ಯಕ್ಕೆ ನಾನು ಚೀಸ್ ಪಾಪ್ಕಾರ್ನು ಮತ್ತು ಸಾಲ್ಟಿ ಪಾಪ್ಕಾರ್ನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ನಾರ್ಮಲ್ ಪಾಪ್ಕಾರ್ನ್ ಯಾವತ್ತಾದರೂ ಮಾಡುವ, ಇವತ್ತು ವೀಡಿಯೋ ಅಲ್ವಾ, ನಿಮ್ಮೆಲ್ರಿಗೋಸ್ಕರ ಸ್ಪೆಷಲಾಗಿ ಮಾಡಿ ತೋರಿಸೋಣ ಅಂತ ಹೇಳಿ ಈ ಒಂದು ವಿಡಿಯೋ ಕ್ವಿಕ್ಕಾಗಿ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಈಗ ಬನ್ನಿ ಓಪನ್ ಮಾಡಿ. ಮೊದಲಿಗೆ ಒಂದು ಕುಕ್ಕರು ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ದಪ್ಪ ಪ್ಯಾನ್ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ಟೀಲ್ದೆಲ್ಲ ಇಟ್ಕೊಳ್ಳೋ ಹೋಗ್ಬೇಡಿ. ಸ್ಟೀಲ್ದು ಇಟ್ಕೊಂಡ್ರೆ ಏನಪ್ಪ ಅಂತ ಹೇಳಿದ್ರೆ ಸೀದೋಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕುಕ್ಕರು ಅಥವಾ ಈ ರೀತಿ ದಪ್ಪ ಲಿಡ್ ಇರೋದನ್ನ ಯೂಸ್ ಮಾಡ್ಬೋದು, ಓಕೆನಾ? ಸೊ ನೋಡಿ, ಪಾಪ್ಕಾರ್ನ್ ಪ್ಯಾಕೆಟ್ನ ಓಪನ್ ಮಾಡಿ ಈಗ ಈ ರೀತಿ ಹಾಕ್ಕೊಂಡಿದ್ದೀನಿ. ಸೊ ನಿಮಗೂ ಸಹ ಇಷ್ಟ ಆಗುತ್ತೆ. ಮನೆಯಲ್ಲಿ ಮಕ್ಕಳಿರೋವಂಥವ್ರು ಸ್ನ್ಯಾಕ್ಸ್ ಕೇಳಿದಾಗ ಈಸಿಯಾಗಿ ಬೇಗನೆ ಮಾಡುವಂಥದ್ದು. ಸೊ ತುಂಬಾ ಏನಂತಾರೆ, ಪ್ರೈಸು ಸಹ ಓಕೆ ಅಂತ ಅನ್ನಿಸ್ತು. ಸೊ ಮಾಲ್ಗಳಲ್ಲಿ ಹೋಗಿ ಅಷ್ಟೆಲ್ಲ ಕೊಟ್ಟು ತಿಂತೀವಲ್ವ, ಸೊ ಮನೇಲಿ ಟೈಮ್ ಇದ್ದಾಗ ಆರಾಮಾಗಿ ಈ ರೀತಿಯೂ ಸಹ ಮಾಡಿಕೊಂಡು ತಿನ್ಬೋದು. ಇಲ್ಲಿ ನಾನು ಎರಡೂ ಸಹ ಮಿಕ್ಸ್ ಮಾಡಿದ್ದೀನಿ. ಆಗಲೇ ಹೇಳ್ದಂಗೆ ಸಾಲ್ಟಿ ಮತ್ತು ಚೀಸ್ದು ನಾನು ಆ್ಯಡ್ ಮಾಡಿದ್ದೀನಿ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ, ಸುಮ್ಮನೆ ಒಂದೇ ಒಂದು ನಿಮಿಷ, ಜಾಸ್ತಿ ಅಂತಲ್ಲ, ಒಂದು 5 ಸೆಕೆಂಡ್ ಅಷ್ಟೇ. ಜಸ್ಟ್ ಈ ರೀತಿ ಫ್ರೈ ಮಾಡಿ ಆ ಲಿಡ್ನ ಕ್ಲೋಸ್ ಮಾಡಬೇಕು. ಸೊ ಈಗ ನೋಡಿ, ಈ ರೀತಿ ಕ್ಲೋಸ್ ಮಾಡಿ ಬಿಟ್ಟರೆ ಅದಾಗದೇ ರೆಡಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಒಂಥರ ಕ್ಯೂರಿಯಾಸಿಟಿ ಅಲ್ವಾ, ಪಾಪ್ಕಾರ್ನ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಣ ಅಂತ ಹೇಳಿ ತೆಗೆಯೋದು, ಓಪನ್ ಮಾಡೋದು, ಕ್ಲೋಸ್ ಮಾಡೋದು. ಸೊ ಇರು ಇನ್ನೊಂದು ಸತಿ ಯಾಕೋ ಆಗಿಲ್ವಲ್ಲ, ಇನ್ನೊಂದು ಫ್ರೈ ಕೊಟ್ಟೇ ಬಿಡೋಣ ಅಂತ ಹೇಳಿ ಮತ್ತೆ ಈ ರೀತಿ ಮಿಕ್ಸ್ ಮಾಡಿದೆ. ಸೊ ಮಿಕ್ಸ್ ಮಾಡಾದಮೇಲೆ ಒಂದು 2 ಮಿನಿಟ್ಸ್ ಅದು ಕಾಯಬೇಕಲ್ವ. ಸೊ ಪಾತ್ರೆಯೂ ಸಹ ದಪ್ಪ ಇರೋದ್ರಿಂದ ಸೊ ಕಾಯೋಕ್ಕೆ ಟೈಮ್ ಕೊಡಬೇಕು. ಸೊ 3 ಮಿನಿಟ್ಸು 2 ಮಿನಿಟ್ಸು ಅಂತ ಏನಿಲ್ಲ, ಅದು ಆಟೋಮೆಟಿಕ್ ಅದೇ ಆದಾಗ ಬೇಗ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಈಗ ಕಳ್ಳರ ಥರ ತೆಗೆಯೋದು ನೋಡೋದು, <laughs> ತೆಗೆಯೋದು ನೋಡೋದು, ಯಾವ ರೀತಿ ಚಟಪಟ ಚಟಪಟ ಅಂತ ಪಾಪ್ಕಾರ್ನ್ ಸಿಡಿತಾ ಇದೆ. ಆಲ್ಮೋಸ್ಟ್ ಇನ್ನೇನು ಆಗೋ ರೇಂಜಿಗೆ ಬಂತು. ಚೀಕು ಅಂತೂ ಫುಲ್ಲು ಖುಷಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ ಪಾಪ್ಕಾರ್ನು. ಮೂವಿಗಳಲ್ಲೆಲ್ಲ ತಿಂತಾನೆಲ್ಲ, ಎಲ್ಲಿ ಮಕ್ಕಕ್ಕೆ ಸಿಡಿಯುತ್ತೋ ಅಂತ ಹೇಳಿ ಸಡನ್ನಾಗಿ ಕ್ಲೋಸ್ ಮಾಡ್ತಾಯಿದೆ. ಸೊ ಫೈನಲಾಗಿ ಕಂಪ್ಲೀಟಾಗಿ ನಮ್ಮ ಪಾಪ್ಕಾರ್ನ್ ರೆಡಿ ಆಗಿದೆ. ಸೊ ನೀವು ಸಹ ಇದೇ ರೀತಿ ಸಿಂಪಲಾಗಿ ಮನೆಯಲ್ಲೇ ಮಾಡಿಕೊಂಡು ಮಕ್ಳಿಗೂ ಸಹ ಕೊಡ್ಬೋದು ಅಂತ ಹೇಳ್ತಾ ಈ ಒಂದು ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಮ್ಮ ಚೀಕು ಯಾವ ರೀತಿ ಎಂಜಾಯ್ ಮಾಡ್ದ ಅನ್ನೋದನ್ನು ನೀವು ನೋಡಲೇಬೇಕಲ್ವಾ. ಸೊ ಹಾಗಿದ್ರೆ ಇಲ್ಲಿ ಕ್ಲೋಸ್ ಆಫ್ ಮಾಡಿ popcorn ನ ಸರ್ವ್ ಕೊಟ್ಟೆ ಮಕ್ಕಳಿಗೆ. ಮತ್ತು ನಾವು ಸಹ ತಿಂದ್ವಿ. ಬಾಯಿ ಚಪ್ಪಳ ಬೇಕಲ್ವಾ, ನಾವು ತಿಂದ್ವಿ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಉಲ್ಲಾಸು ಚೀಕು ಇಬ್ಬರೂ ಸಹ ತಿನ್ಕೊಂಡು ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳ್ತಾ ಈ ಒಂದು ಇನ್ಸ್ಟೆಂಟ್ popcornನ ಲಾಗು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಗೊತ್ತೇ ಇದೆಯಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ ಆದಷ್ಟು ಪೂರ್ತಿ ವಿಡಿಯೋ ನೋಡೋಕ್ಕೆ ಪ್ರಯತ್ನ ಪಡಿ. ಹಾಗೆ ಲೈಕು ಕಮೆಂಟು ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, Tata, take care, bye.